ಈಗ ರಾಮಾಚಾರ್ಯನ ಅಂತೂ ಕಂಪ್ಲೀಟ್ ಆಗಿ ಆಂಬುಲೆನ್ಸ್ ಅಲ್ಲಿ ಎಸ್ಕೇಪ್ ಮಾಡಾಯ್ತು. ಸೊ ಒಂದು ವಿಚಾರವೂ ಕೂಡ ಕೆ ಕೆ ಗೊತ್ತಾಯ್ತು, ಪೊಲೀಸರಿಗೆ ಗೊತ್ತಾಯ್ತು, ನಂತರದಲ್ಲಿ ಆ ಇವರಿಗೆ ಮಾನ್ಯತೆಗೂ ಕೂಡ ಗೊತ್ತಾಗಿದೆ. ಸೊ ಏನಾಗುತ್ತೆ ಅಂತ ಬಹಳಷ್ಟು ಕುತೂಹಲವೂ ಕೂಡ ಸ್ಟಾರ್ಟ್ ಆಗಿದೆ. ಒಟ್ಟಿನಲ್ಲಿ ಚಾರುಗೆ ಒಟ್ಟಿನಲ್ಲಿ ಬಹಳಷ್ಟು ರೀತಿಯಲ್ಲಿ ಚಾರು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ. ಹೇಗಾದ್ರೂ ಮಾಡಿ ರಾಮಾಚಾರಿಗೆ ಪ್ರಜ್ಞೆ ಬರೆಸಲೇಬೇಕು, ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ ಡಾಕ್ಟರ್, ಆತನಿಗೆ ಎಲ್ಲವೂ ಕೂಡ ಮುಂಚೆ ರೀತಿ ಆಗ್ಬೇಕು ಅಂತ ಬಹಳಷ್ಟು ರೀತಿಯಲ್ಲಿ ಪ್ರಯತ್ನದಲ್ಲಿದ್ದಾಳೆ. ಅದೇ ರೀತಿ ಗುರುಗಳ ಹತ್ರ ಕೂಡ ಕರ್ಕೊಂಡು ಹೋಗಿದ್ದಾಳೆ. ಸೊ ಗುರುಗಳು ಪವಾಡ ಮಾಡೇ ಮಾಡ್ತಾರೆ, ರಾಮಾಚಾರಿ ಎದ್ದೇಳ್ತಾರೆ. ಪವಾಡದ ರೀತಿ ರಾಮಾಚಾರಿಗೆ ಎಲ್ಲವೂ ಕೂಡ ಬರುತ್ತೆ, ಅಂದ್ರೆ ಪ್ರಜ್ಞೆ ಬರುತ್ತೆ, ವಾಪಸ್ ಮೊದಲಿನ ರೀತಿ ಆಗಿ ಆಗ್ತಾರೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಚಾರು ಒಂದು ಸಾಧಿಸಿಯೇ ಬಿಟ್ಟು ಈಗ ಒಂದು ಪ್ಲಾನ್ ಅನ್ನ ಮಾಡಿ ಒಂದು ಆಸ್ಪತ್ರೆಯಿಂದ ಎಸ್ಕೇಪ್ ಮಾಡೋದ್ರಲ್ಲಿ ನಿಜಕ್ಕೂ ಕೂಡ ಸೂಪರ್ ಇತ್ತು, ಒಳ್ಳೆ ಟ್ವಿಸ್ಟ್ಗಳು ಅಂತಾನೆ ಹೇಳ್ಬೋದು. ಅಲ್ಲದೆ ಚಾರು ಕೂಡ ಆಂಬುಲೆನ್ಸ್ ಅನ್ನ ಓಡಿಸಿದ್ದಾಳೆ. ಸೊ ಅಷ್ಟರ ಮಟ್ಟಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಕೂಡ ಬಂದಿದೆ. ಹಾಗಾದ್ರೆ ಗುರುಗಳು ಯಾವ ರೀತಿ ರಾಮಾಚಾರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ? ಚಾರುಗೆ ಹೋದ್ಸತಿ ಕಣ್ಣು ಕೂಡ ಬರ್ಸಿದ್ರು, ಅದು ಕೂಡ ಒಂದು ಪವಾಡ ಆಗಿತ್ತು. ಈಗ ರಾಮಾಚಾರಿಗೆ ಯಾವ ರೀತಿ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ, ಆಚಾರ್ಯವ್ರು ಯಾವ ರೀತಿ ಔಷಧಿ ಕೊಡ್ತಾರೆ? ರಾಮಾಚಾರಿಗೊಂದು ಕಂಪ್ಲೀಟ್ ಪ್ರಜ್ಞೆ ಇಲ್ಲ. ಸೊ ಯಾವ ರೀತಿ ರಾಮಾಚಾರಿ ಎದ್ದೇಳ್ತಾನೆ, ರಾಮಾಚಾರಿ ಎದ್ದ ಮೇಲೆ ಅವನ ಒಂದು ರಿಯಾಕ್ಷನ್ ಏನಾಗಿರುತ್ತೆ, ರಾಮಾಚಾರಿಗೆ ಏನಾದ್ರು ಬ್ರೈನ್ ಡೆಡ್.